Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಪುರಂದರದಾಸರ ಒಂದು ಪದ್ಯದ ಕೀರ್ತನೆಯ ಸಾಲು ಇವತ್ತು ನಮ್ಮ ಜನತೆಗೆ ಬೇಕಾದಂಥದ್ದು. ಈ ಮನುಷ್ಯನ ಜನ್ಮ ಎಷ್ಟು ಬಹಳ ಮುಖ್ಯ ಮತ್ತು ಮಹತ್ವಪೂರ್ಣವಾಗಿದೆ. ಮಾನವ ಜನ್ಮ ದೊಡ್ಡದು, ಅದ ಹಾನಿ ಮಾಡಿಕೊಳ್ಳೋದಿರೋ ಹುಚ್ಚಪ್ಪಗಳಿರ. ಈ ಸಬ್ಜೆಕ್ಟನ್ನು ಯಾಕೆ ತಗೊಂಡಿದ್ದೀನಿ ಅಂತಂದರೆ, ಇವತ್ತು ಟಿವಿಯಲ್ಲಿ ನೋಡ್ತಾ ಇರಬೇಕಾದ್ರೆ ದಂಪತಿಗಳು ಯಾವುದೋ ಕಾರಣಕ್ಕಾಗಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಪತ್ನಿ ಹೊರಗಡೆ ಹೋಗಿದ್ದಾಳೆ, ಗಂಡ ತನ್ನ ಎರಡು ಮಕ್ಕಳನ್ನು ಕುತ್ತಿಗೆ ಹಿಚಕಿ ಸಾಯಿಸಿ ತಾನು ಸಾವಿಗೆ ಶರಣಾಗಿದ್ದಾನೆ. ಇಂತಹ ವಿಚಾರಗಳನ್ನು, ವಿಷಯಗಳನ್ನು ನಾವು ಇವತ್ತು ಮಾತ್ರ ಕೇಳ್ತಾ ಇರೋದಲ್ಲ. ಇತ್ತೀಚೆಗಂತೂ ವೃದ್ಧ ದಂಪತಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು. ವ್ಯವಹಾರಸ್ಥ ತನ್ನ ವ್ಯವಹಾರದಲ್ಲಿ ಸೋತೆ ಅಂತ ಹೇಳಿ ಆತ್ಮಹತ್ಯೆ ಮಾಡಿಕೊಂಡ. ಭಗ್ನ ಪ್ರೇಮಿಯಾದಂತಹ ಯುವತಿ ನೊಂದು ಬೆಂದು ಹತಾಶೆಗೊಂಡು ಆತ್ಮಹತ್ಯೆ ಮಾಡಿಕೊಂಡ್ಳು. ಹಾಗೇನೆ ಯುವಕ ತನಗೆ ಕೆಲಸ ಸಿಗಲಿಲ್ಲ ಅಂತ ಕಾರಣಗಳಿಂದ ಮನನೊಂದು ಆತ್ಮಹತ್ಯೆಗೆ ಶರಣಾದ. ಪರೀಕ್ಷೆಯಲ್ಲಿ ನನಗೆ ಹೆಚ್ಚಿನ ಅಂಕ ಬರಲಿಲ್ಲ ಅಂತ ನೊಂದಂತಹ ವಿದ್ಯಾರ್ಥಿಗಳು, ಅದರಲ್ಲಿ ವಿದ್ಯಾರ್ಥಿನಿಯರು ಇದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ಅವರು ಹತಾಶೆ, ಮನಸ್ಸಿನ ಖೇದ, ನನ್ನ ಸ್ನೇಹಿತೆಯರು ಅವರು ಇವರು ಏನು ಹೇಳ್ತಾರೋ ಅಂತ ಹೇಳಿ ನೊಂದುಕೊಂಡು ಹತಾಶೆ, ಸೋಲಿನಿಂದ ಸಾವಿಗೆ, ಆತ್ಮಹತ್ಯೆಗೆ ಶರಣಾಗ್ತಾ ಇರುವಂಥದ್ದು. ಹೀಗೆ ನೋಡ್ತಾ ಹೋದರೆ ಸಣ್ಣ ಸಣ್ಣ ಕಾರಣಗಳು ಯಾಕೆ ಈಗ ವ್ಯವಹಾರಸ್ಥ ಅಥವಾ ಉದ್ಯೋಗಪತಿ ಅವನು ತನ್ನ ವ್ಯವಹಾರದಲ್ಲಿ ಸೋಲಾಯಿತು, ಲಾಸ್ ಆಯಿತು ಅಂತ ಹೇಳಿ ಸಾವಿಗೆ ಶರಣಾದರೆ ಏನ್ರಿ ಅರ್ಥ? ವ್ಯವಹಾರದಲ್ಲಿ ಸೋತಿರ್ಬೋದೇ ಹೊರತು ದೇವರು ಕೊಟ್ಟಂತಹ ಆತ್ಮಶಕ್ತಿ ಮತ್ತು ನಮ್ಮಲ್ಲಿ ಗೆಲುವಿದೆ, ನಾನು ಗೆದ್ದೇ ಗೆಲ್ತೇನೆ ಅನ್ನುವಂಥ ಛಲ ಸತ್ತೋಗತ್ತಾ? ಆಯಿತು, ಸೋತ ಅಂತಲೇ ತಿಳ್ಕೊಳ್ಳೋಣ. ಹಾಗಾದರೆ ಈಗ ಬಡತನದಲ್ಲಿ ಅಥವಾ ಮಧ್ಯಮ ವರ್ಗದಲ್ಲಿ, ಅದಕ್ಕಿಂತ ಕೆಳಗಿರುವಂಥ ವರ್ಗದಲ್ಲಿ ಎಷ್ಟು ಜನ ಇದ್ದಾರೆ? ಕೋಟ್ಯಾಂತರ ಜನ ಇದ್ದಾರೆ. ಅವರೆಲ್ಲ ಸಾಯ್ಬೇಕಾ? ಶ್ರೀಮಂತಿಕೆ ಅನ್ನುವಂಥದ್ದು ಇವನು ಸ್ವತ್ತು ಮಾತ್ರನಾ? ನನಗೇನೋ ಬಹಳ ವಿಚಿತ್ರ ಅನಿಸುತ್ತೆ. ದೇವರು ಈ ಭೂಲೋಕಕ್ಕೆ ಕಳಿಸ್ಬೇಕಾದ್ರೆ ನಮ್ಮನ್ನು ಇಲ್ಲಿ ನಾವು ಆಧ್ಯಾತ್ಮಿಕ ವಿಚಾರದಲ್ಲಿ ಯೋಚನೆ ಮಾಡೋದಾದರೆ ಇಲ್ಲಿ ಎಲ್ಲ ರೀತಿಯ ಜನರು ಇದ್ದೀವಿ. ನಮ್ಮ ಕಣ್ಣೆದುರಿಗೇನೆ ಬಡವನಾದವನು ಶ್ರೀಮಂತನಾಗಿರೋದನ್ನು ನೋಡಿದ್ದೇವೆ, ಶ್ರೀಮಂತನಾದವನು ಬಡವನಾಗಿರೋದನ್ನು ಕಂಡಿದ್ದೇವೆ. ಹಾಗೇನೆ ನಮ್ಮ ಜೊತೆಗೆ ಓದ್ತಾ ಇದ್ದಂಥ ಫೇಲಾದಂಥ ಹುಡುಗರು ಇವತ್ತು ಕೋಟ್ಯಾಧಿಪತಿಗಳಾಗಿರುವಂಥದ್ದು ವ್ಯವಹಾರದಲ್ಲೋ ಅಥವಾ ಇನ್ನಿತರ ರಂಗಗಳಲ್ಲಿ ಅವರು ಬೆಳಗಿರೋದನ್ನು ನಾವು ನೋಡಿದ್ದೇವೆ. ಅಂದರೆ ನಾವು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದೀವಿ ಅಂದ ತಕ್ಷಣ ಸೋತುವು ಅಂತ ತಿಳ್ಕೊಳ್ಳೋ ವಿದ್ಯಾರ್ಥಿಗಳಿಗೆ ಇದೊಂದು ಪಾಠ. ಬೇಡ, ಅಂಕ ಸಿಗಲಿಲ್ಲ, ಅಯ್ಯೋ ಏನಾಗಬೇಕು, ಪ್ರಯತ್ನ ಮಾಡೋದು ನಮ್ಮ ಧರ್ಮ. ಯಾವತ್ತೂ ಅಷ್ಟೇ, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ. ನಮ್ಮ ಪ್ರಯತ್ನಗಳನ್ನು ನಾವು ಮಾಡೋಣ. ಪ್ರಯತ್ನ ಮಾಡದೇನೆ ನಾವು ಸೋತ್ವು ಆಗಲಿ, ಸೋತರೂ ಪರವಾಗಿಲ್ಲ, ಪ್ರಯತ್ನ ಮಾಡಿದ್ದೀವಿ ಅನ್ನುವಂತಹ ಆತ್ಮವಿಶ್ವಾಸ, ಖುಷಿ ಇದೆಯಲ್ಲ, ಅದಕ್ಕಿಂತ ದೊಡ್ಡದು ಗೆಲುವೂ ಅಲ್ಲ. ನಿಜ, ಗೆಲುವು ಸಿಕ್ಕಿದ್ರೆ ಸಂತೋಷ. ಆದರೆ ಎಷ್ಟೋ ಜನಗಳಿಗೆ, ಲೆಕ್ಕವಿಲ್ಲದಷ್ಟು ಜನಗಳಿಗೆ ಅವರು ಪಟ್ಟಿರುವಂತಹ ಪ್ರಯತ್ನಕ್ಕೆ, ಅವರ ಬುದ್ಧಿವಂತಿಕೆಗೆ ಸರಿಯಾದಂತಹ ಸ್ಥಾನಮಾನ ಸಿಕ್ಕಿರಲ್ಲ. ಹಾಗಾದರೂ ಅವರೇನು ನಿರಾಶೆಯಾಗಿ ಸಾವಿಗೆ, ಆತ್ಮಹತ್ಯೆಗೆ ಶರಣಾಗೋದಿಲ್ಲ. ಅದು ಅವರ ನಿಜವಾದ ಬದುಕು. ಈಗ ಭಗ್ನ ಪ್ರೇಮಿ ಅಂತ ತಿಳ್ಕೊಳ್ಳೋಣ. ಹುಡುಗ ಕೈ ಕೊಟ್ಟ, ಅಯ್ಯೋ ಕೈ ಕೊಟ್ಟರೆ ಒಬ್ಬ ಕೆಟ್ಟ ವ್ಯಕ್ತಿ ಈಗಲೇ ತಪ್ಪು ಹೋಗ್ಬಿಟ್ನಲ್ಲ ಅನ್ನುವಂಥ ಖುಷಿ ಬೇಕು ಅವಳಿಗೆ. ಹಾಗೇನೆ ಹುಡುಗನಿಗೂ ಅಷ್ಟೇನೆ, ಯಾರೋ ಯುವತಿ ಕೈ ಕೊಟ್ಲು, ಕೊಡ್ಲಿ ಬಿಡಿ, ಅವಳು ಇವನಿಗೆ ಯೋಗ್ಯಳಲ್ಲ. ಇದನ್ನು ಯಾಕೆ ತಿಳ್ಕೊಳ್ಬಾರ್ದು? ನಮ್ಮನ್ನು ನಾವು ಸಮಾಧಾನ ಪಡಿಸ್ಕೊಳ್ಬೇಕು. ಈಗ ಯಾವುದೋ ಒಂದು ನಮಗೆ ಅನ್ಯಾಯ ಆಯಿತು, ಸೋತುವು, ನಿಜ, ನಾವೇನು ದೇವರುಗಳಲ್ಲ ಅಥವಾ ಜಿತೇಂದ್ರಿಯರಲ್ಲ, ನಮಗೂ ದುಃಖ ಆಗತ್ತೆ, ಹತಾಶೆ ಆಗುತ್ತೆ, ಮನಸ್ಸು ಕುಗ್ಗೋಗತ್ತೆ ನಿಜ. ಆದರೆ ಹಾಗೆ ಆಗಿದೆ ಅಂತ ಹೇಳಿ ಸಾವಿಗೆ ಶರಣಾಗೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು. ನಿಜ, ಆತ್ಮಹತ್ಯೆ ಮಾಡಿಕೊಂಡು ಅಂತ ತಿಳ್ಕೊಳ್ಳಿ, ನಾವಿರೋದಿಲ್ಲ ನಿಜ. ಆದರೆ ನಮ್ಮನ್ನು ಆಡ್ಕೊಳ್ಳೋರು, ನಮ್ಮನ್ನು ಕೆಟ್ಟ ಉದಾಹರಣೆಯಾಗಿ ತೋರಿಸುವಂತಹ ಜನ ಇರ್ತಾರೆ. ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ನಿಮ್ಮ ಸಂಬಂಧಿಕರಿಗೆ, ನಿಮ್ಮನ್ನು ನಂಬ್ಕೊಂಡಂಥವರಿಗೆ, ಅವರಿಗೆ ಅನ್ಯಾಯ ಆಗೋದಿಲ್ವಾ? ನಿಜ. ನೀವೇ ನೋಡಿ, ತಂದೆ ತಾಯಿಗಳು ನಿಮ್ಮ ಜೀವನದಲ್ಲಿ ಸೋತಿರ್ಬೋದು. ನೀವೆಲ್ಲರೂ ಹೋಗ್ಬಿಡ್ತೀವಿ ಕುಟುಂಬ ಅಂತ ಹೇಳಿ ಮಕ್ಕಳನ್ನು ನೀವೇ ಸಾಯಿಸ್ತೀರಂತ ಯೋಚನೆ ಮಾಡೋದಾದ್ರೆ ಎಷ್ಟು ದೌರ್ಜನ್ಯ, ಕ್ರೌರ್ಯ. ಭಗವಂತ ನಿಮಗೆ ಬದುಕೋದಕ್ಕೆ ಇಲ್ಲಿ ಕಳಿಸಿದ್ದಾನೆ. ಅವನಾಗಿ ಕರೆಸ್ಕೊಳ್ಳೋವರೆಗೆ ಸುಖವಾಗಿರ್ರಿ. ಅನೇಕ ರೀತಿಯ ಇದೆ. ಯಾವುದೋ ಒಂದು ರಂಗದಲ್ಲಿ ಸೋತ್ವು. ಈಗ ಉದಾಹರಣೆ, ನಾನು ಓದಿದ್ದೇನೆ, ನನಗೆ ಸರಿಯಾದ ಕೆಲಸ ನನ್ನ ಯೋಗ್ಯತೆಗೆ ಸಿಕ್ಕಿಲ್ಲ, ಪರವಾಗಿಲ್ಲ. ನಮ್ಮ ಮನಸ್ಸಲ್ಲಿ ಅಯ್ಯೋ ನನಗಿಂತನೂ ಎಷ್ಟೋ ಜನ ಇದ್ದಾರೆ ನನ್ನ ಹಾಗೇನೆ ಅಂತ ತಿಳ್ಕೊಳ್ಳೋಣ. ಇನ್ನೊಂದು ತಿಳ್ಕೊಳ್ಳಿ, ಈ ಬದುಕನ್ನು ದೇವರು ಕೊಟ್ಟಿರೋದು ನಿಮಗೆ ಮಾತ್ರ. ನೀವು ಆ ಬದುಕನ್ನು ಉಪಯೋಗಿಸ್ಕೊಳ್ಬೇಕು, ಬಾಳಬೇಕು, ಬೇರೆಯವರಿಗಾಗಿ ಅಲ್ಲ. ನೀವು ಚೆನ್ನಾಗಿದ್ದರೆ, ನೀವು ಬದುಕಿದ್ರೆ ನೀವು ಎಲ್ಲವನ್ನೂ ನೋಡಬಹುದು. ಸೋತವರನ್ನು ನೋಡಬಹುದು, ಗೆದ್ದವರನ್ನು ನೋಡಬಹುದು. ಗೆಲುವಿನ ಬಗ್ಗೆ ನಾವು ಆಲೋಚನೆ ಮಾಡೋಣ, ಪ್ರಯತ್ನ ಮಾಡೋಣ. ಆಗಲಿಲ್ಲ, ಪ್ರಯತ್ನ ಪಟ್ಟಿದ್ದೇವೆ ಅನ್ನುವಂತಹ ಸಂತೋಷ ನಮ್ಮದಾಗಿರುತ್ತೆ. ಸ್ನೇಹಿತರೆ, ಅದನ್ನೇ ಪುರಂದರದಾಸರು ಹೇಳಿದರು. ಅವರು ಅಷ್ಟೇ ಕೋಟ್ಯಾಧಿಪತಿಯಾದಂತಹ ಶ್ರೀಮಂತ, ಅವೆಲ್ಲವನ್ನ ತ್ಯಜಿಸಿ ದಾಸನಾಗಿ ಮನೆ ಮನೆಗೆ ತಂಬೂರಿಯನ್ನು ಬಾರಿಸ್ತಾ ನುಡಿಸ್ತಾ ಹೋದಂಥವ್ರು. ಅಂದರೆ ಕೇವಲ ಶ್ರೀಮಂತಿಕೆಯೇ ಜೀವನ ಅಲ್ಲ, ಅನೇಕ ವಿಚಾರಗಳಿದ್ದಾವೆ. ನೀವು ಯಾವುದೇ ರೀತಿ ಇರ್ಬೋದು, ಎಡಪಂಥೀಯರಾಗಿರ್ಬೋದು, ಬಲಪಂಥೀಯರಾಗಿರ್ಬೋದು, ದೈವತ್ವವನ್ನು ನಂಬೋದು, ನಂಬದೇ ಇರಬಹುದು. ಆ ಬಗ್ಗೆ ಯೋಚನೆ ಬೇಡ. ನಿಮ್ಮ ಆಲೋಚನೆಗಳಿಗೆ ಅವಕಾಶ ಇದೆ. ಆದರೆ ಬೇರೆಯವರಿಗೆ ಹಾನಿಯಾಗದಂತೆ ನಿಮ್ಮ ಬದುಕನ್ನು ರೂಪಿಸ್ಕೊಳ್ಬೇಕಾಗಿರೋದು ನಿಮ್ಮ ಕೆಲಸ. ಬೇರೆಯವರು ಯಾರೋ ಬಂದು ನಮ್ಮನ್ನು ಬದುಕನ್ನು ನಡೆಸ್ಕೊಡ್ತಾರೆ ಅನ್ನೋ ಆಲೋಚನೆ ಬೇಡ. ಹಾಗಾಗಿ ಇಲ್ಲಿ ಬೇಕಾಗಿರೋದೇನು ಅಂದರೆ, ಹತಾಶೆ ಮನುಷ್ಯನಿಗೆ ಬಂದೇ ಬರುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೋಲು ಇದ್ದೇ ಇರುತ್ತೆ. ನಮಗೆ ನಿರೀಕ್ಷೆ ಮಾಡಿದಂತಹಷ್ಟು ನಮಗೆ ಯಶಸ್ಸು ಸಿಗಲ್ಲ, ನಿಜ. ಹಾಗೆ ಹೇಳಿದ ಮಾತ್ರಕ್ಕೆ ನಾವು ಕುಗ್ಗು ಹೋಗಬೇಕು ಅಂತೇನಿಲ್ಲ. ನಮ್ಮ ಮನಸ್ಸಿದೆಯಲ್ಲ, ನಮ್ಮ ಆಲೋಚನೆಗಳು, ನಮ್ಮ ಯೋಚನೆಗಳಲ್ಲಿ ನಾವು ಬದುಕಬಹುದು. ನಾವು ಹೇಗೆ ಬದುಕಬೇಕು ನಾವು ಯೋಚನೆ ಮಾಡೋಣ. ಏಕ್ದಮ್ ದಿಢೀರನೆ ಕೆಟ್ಟ ನಿರ್ಧಾರಕ್ಕೆ ಬರಬಾರ್ದು. ಈಗ ಎಷ್ಟು ಜನ ನೀವೇ ದೊಡ್ಡ ದೊಡ್ಡವರ ಉದಾಹರಣೆಗಳಿದೆ. ನಾನು ಥರ್ಡ್ ಕ್ಲಾಸ್ನಲ್ಲಿ ಪಾಸಾದೆ, ಫಸ್ಟ್ ಕ್ಲಾಸ್ನಲ್ಲಿ ಪಾಸಾದವನು ನನ್ನ ಕಂಪನಿಯೊಳಗೆ ಕ್ಲರ್ಕ್ ಆಗಿದ್ದಾನೆ, ಗುಮಾಸ್ತ ಆಗಿದ್ದಾನೆ, ಅಥವಾ ಅಕೌಂಟೆಂಟ್ ಆಗಿದ್ದಾನೆ, ನನ್ನ ಕೈ ಕೆಳಗಿದ್ದಾನೆ ಅನ್ನುವಂಥ ಕಥೆಯನ್ನು ನೀವು ಕೇಳಿಲ್ವಾ? ಆದ್ದರಿಂದ ಸ್ನೇಹಿತರೆ, ಅಥವಾ ನಮ್ಮ ಎಲ್ರಿಗೂ ಇಲ್ಲಿ ಯಾಕೆ ಅಂತಂದರೆ ವೃದ್ಧರು ಅಷ್ಟೇ, ನನ್ನ ಮಕ್ಕಳನ್ನು ನೋಡಲಿ, ನನ್ನ ಮಕ್ಕಳು ನನ್ನನ್ನು ನೋಡ್ತಾ ಇಲ್ಲ, ನಾವು ಅನಾಥರಾಗ್ಬಿಟ್ಟಿದ್ದೀವಿ, ನಮ್ಮನ್ನು ಕೇಳೋರಿಲ್ಲ, ಒಂಟಿತನ. ಅಯ್ಯೋ ಬೇಡ, ಆ ಮಕ್ಕಳೇ ಇರಲಿಲ್ಲ ಅಂತ ತಿಳ್ಕೊಳ್ಳಿ, ಬೇರೆಯವ್ರ ಮಕ್ಕಳನ್ನು ನೋಡಿ. ಹಾಗೇನೆ ಬದುಕಿದೆಯಲ್ಲ, ಮಕ್ಕಳು ನಾವು ಅವ್ರನ್ನ ಬೆಳೆಸೋದಷ್ಟೇ, ಅವ್ರು ನಮ್ಮನ್ನು ನೋಡ್ಕೊಳ್ಬೇಕು ಅನ್ನುವಂಥದ್ದಲ್ಲ. ಎಲ್ಲಿಯವರೆಗೆ ನಮಗೆ ಶಕ್ತಿ ಇರುತ್ತೆ ನಾವು ಬದುಕೋಣ. ಮಕ್ಕಳ ಏನೋ ನಮ್ಮನ್ನು ಕೈ ಬಿಟ್ಟು ಹೋದ್ರು ಅಂತ ಹೇಳಿ ವೃದ್ಧ ದಂಪತಿಗಳು ಸಾಯೋದಾಗಲಿ, ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಲಿ ಬೇಕಾಗಿಲ್ಲ. ಹಾಗೇನೆ ಯುವಕ ಯುವತಿಯರು ಅಥವಾ ಉದ್ಯೋಗಸ್ಥರು ಯಾವುದೇ ರಂಗದಲ್ಲಿರಲಿ, ನಮಗೆ ಅವಕಾಶ ಸಿಗಲಿಲ್ಲ ಅಂತ ಹೇಳಿ ಖೇದಕ್ಕೆ ಒಳಗಾಗಿ ನಮ್ಮ ಬದುಕನ್ನು ನಾಶಪಡಿಸ್ಕೊಳ್ಳುವಂತಹ ಅಗತ್ಯ ಇಲ್ಲ. ಸ್ನೇಹಿತರೆ, ಅದನ್ನೇ ದಾಸರು ಹೇಳಿದ್ದು. ಇದು ಮಾನವ ಜನ್ಮ ಇನ್ನೊಂದು ಸಲ ಸಿಗುತ್ತೋ ಇಲ್ಲೋ, ಅದನ್ನು ಕಂಡವರು ಯಾರೂ ಇಲ್ಲ. ಕೆಲವರು ಹೇಳ್ತಾರೆ ಕೆಲವು ಧರ್ಮದಲ್ಲಿ ಪುನರ್ಜನ್ಮ ಇಲ್ಲ ಅಂತ. ನಾವು ಪುನರ್ಜನ್ಮ ಇದೆ ಅಂತ ತಿಳ್ಕೊಳ್ಳೋಣ. ತಿಳ್ಕೊಂಡವರು ಈ ಜನ್ಮ ಮತ್ತೆ ಮುಂದಿನ ಜನ್ಮದಲ್ಲಿ ನಮಗೆ ಒಳ್ಳೆಯ ಅವಕಾಶ ಸಿಗತ್ತೆ ಅನ್ನುವಂಥ ನಿರೀಕ್ಷೆ ಏನಿರಲ್ಲ. ಈಗ ಕೊಟ್ಟಿರುವಂಥ ಈ ಬದುಕನ್ನು ನಾವು ಸುಂದರಗೊಳಿಸ್ಕೊಳ್ಳೋಣ. ಸ್ನೇಹಿತರೆ, ಎಷ್ಟು ನಾವು ಯೋಚನೆ ಮಾಡ್ತಾ ಹೋದ್ರೂ ಅಥವಾ ಹೇಳ್ತಾ ಹೋದರೂ ಇದಕ್ಕೆ ಕೊನೆ ಇಲ್ಲ. ಆದರೆ ಒಂದು, ಈ ಬದುಕನ್ನು ಭಗವಂತ ಕೊಟ್ಟಿದ್ದಾನೆ. ಈ ಬದುಕನ್ನು ನಾವು ಅತ್ಯಂತ ಹೇಗೆ ಇರಲಿ, ಶ್ರೀಮಂತಿಕೆಯೇ ಒಂದು ಬದುಕು ಅಂತ ತಿಳ್ಕೊಳ್ಳೋದು ಬೇಡ. ಅವರಿಗೂ ಅವರದೇ ಆದಂಥ ಕಷ್ಟ ದುಃಖ ಎಲ್ಲವೂ ಇದೆ. ಅವರೂ ಮನುಷ್ಯರೇ, ನಾವು ಮನುಷ್ಯರೇ. ಅಂದರೆ ಎಲ್ಲರೂ ಸಮಾನರೇ ಈ ಬದುಕಿನಲ್ಲಿ ಕಷ್ಟ ಸುಖ ದುಃಖಗಳಲ್ಲಿ. ಹತಾಶೆ ಅವರಲ್ಲೂ ಇದೆ, ನಮ್ಮಲ್ಲೂ ಇದೆ. ಆ ಹತಾಶೆ ದುಃಖಗಳನ್ನು ನಾವು ನಮ್ಮನ್ನು ನಾವೇ ಯೋಚನೆ ಮಾಡಬೇಕು. ಇದೇ ದೊಡ್ಡದಲ್ಲ. ಇದು ಈ ಆಕಾಶದಲ್ಲಿ ನಾವು ನೋಡ್ತಾ ಇರ್ತೇವೆ, ಮೋಡಗಳು ಬಂದು ಆ ಬೆಳಕೇ ಇಲ್ದಂಗೆ ಆಗಿರುತ್ತೆ. ಅದು ಶಾಶ್ವತವೂ ಅಲ್ಲ. ಆ ಮೋಡ ಚಲಿಸಿ ಹೋಗುತ್ತೆ, ಮತ್ತೆ ಬೆಳಕು ಕಾಣಿಸ್ಕೊಳ್ಳುತ್ತೆ. ಇದೆ ಹಗಲು ರಾತ್ರಿ, ರಾತ್ರಿಯೇ ಶಾಶ್ವತ ಅಲ್ಲ, ಹಗಲಾಗತ್ತೆ. ಹಾಗೇನೆ ರಾತ್ರಿ ರಾತ್ರಿ ಅಂದ ತಕ್ಷಣ ಕಷ್ಟ ಅಂತ ತಿಳ್ಕೊಳ್ಳೋದು ಬೇಡ. ನಮ್ಮ ಆಲೋಚನೆಗಳನ್ನು ಯಾವಾಗಲೂ ಅಂದರೆ ಆಕಾಶಕ್ಕೆ ಏಣಿ ಇಡುವಂಥದ್ದು ಬೇಡ. ಅಂದರೆ ನಮ್ಮ ಯೋಗ್ಯತೆ ನಮಗೆ ಗೊತ್ತಿದೆ, ಬೇರೆಯವರಿಗಿಂತ ನಾವು ಹೇಗೆ ಏನು ಅನ್ನೋದು ನಮಗೆ ಗೊತ್ತಿದೆ. ನಾವು ಎಷ್ಟರ ಮಟ್ಟಿಗೆ ಹಂತ ಹಂತವಾಗಿ ಮೇಲಕ್ಕೇರೋಣ ಅಂತ. ಅಕಸ್ಮಾತ್ ಮೇಲೇರಿದ್ದೇವೆ, ಯಾವುದೋ ದುರಂತ ಸಂಭವಿಸ್ತು, ಕುಗ್ಗಂಥ ಸ್ಥಿತಿ ಬಂತು, ಅವಮಾನಕರ ಬಂತು ಅಂತ ತಿಳ್ಕೊಳ್ಳಿ, ಅದಕ್ಕೂ ಸಾವೇನಲ್ಲ. ಯಾವುದಕ್ಕೂ ಆತ್ಮಹತ್ಯೆ ಅನ್ನುವಂಥದ್ದೇ ಕೊನೆ ಅಲ್ಲ. ಭಗವಂತ ಯಾವಾಗ ಕರೆಸ್ಕೊಳ್ತಾನೋ ಆವಾಗ ನಾವು ರೆಡಿ ಆಗಲೇಬೇಕು. ಸಾವನ್ನು ಗೆದ್ದವರು ಯಾರೂ ಇಲ್ಲ. ಆದರೆ ಆ ಸಾವನ್ನು ನಾವಾಗೇ ತರಿಸ್ಕೊಳ್ತೀವಲ್ಲ, ಅದು ಅನ್ಯಾಯ. ನಮಸ್ಕಾರ ಸ್ನೇಹಿತರೆ, ನಿಮಗೆ ಹೇಗೆ ಅನ್ನಿಸ್ತೋ ಏನೋ. ಒಟ್ಟಾದರೆ ದಾಸರೇ ಹೇಳಿದಂತೆ ಈ ಕೊಟ್ಟಂಥ ಜನ್ಮವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳೋಣ. ಶ್ರೀಮಂತನಾಗಿರಲಿ ಬಡವನಾಗಿರಲಿ, ಸಂತೋಷ ಎಲ್ಲರದ್ದು ಸ್ವತ್ತು.
ಅಲ್ಲವೇ?